ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನೋಡು, ನಿಮಗೆ ಅಡುಗೆ ಮನೆಯಲ್ಲಿ ಹಚ್ಚುವಂಥ ದೀಪಾರಾಧನೆ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ಇದು ಕಾರ್ತಿಕ ಮಾಸ ಅಂತಲ್ಲ, ನಾವು ಜೀವನ ಪೂರ್ತಿಯಾಗಿ ನಾವು ಅಡುಗೆ ಮನೆಯಲ್ಲಿ ಒಂದು ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಪ್ರತಿನಿತ್ಯವೂ ಕೂಡ ನಾವು ಅಡುಗೆ ಮನೆಯಲ್ಲಿ ಒಂದು ದೀಪ ಹಚ್ಚಿಡುವುದು ತುಂಬಾ ಶುಭಕರವಾದದ್ದು. ಜೊತೆಲಿ ಅದು ನಮ್ಮ ಸಂಪ್ರದಾಯವೂ ಕೂಡ ಹೌದು. ಅದರ ಜೊತೆಲಿ ಮತ್ತೊಂದು ವಿಶೇಷತೆ ಏನಪ್ಪ ಅಂತಂದರೆ, ಅಡುಗೆ ಮನೆಯಲ್ಲಿ ದೀಪ ಹಚ್ಚಿಡೋದ್ರಿಂದ ನಮ್ಮ ಮನೆಗೆ ಯಾವಾಗಲೂ ಕೂಡ ಅನ್ನಪೂರ್ಣೇಶ್ವರಿ ಅಮ್ಮನವರ ಒಂದು ಅನುಗ್ರಹ ಸಿಗ್ತದೆ. ಹಾಗೆ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ನಾವು ತಿನ್ನುವಂಥ ಆಹಾರ ಚೆನ್ನಾಗಿದ್ದಾಗ ನಮಗೆ ಆರೋಗ್ಯ ಕೂಡ ಸಹಜವಾಗಿ ಚೆನ್ನಾಗೇ ಇರುತ್ತದೆ. ಹಾಗೆ ಮನೇಲಿ ಕೂಡ ಶಾಂತಿ ನೆಲೆಸ್ತಾ ಹೋಗುತ್ತದೆ. ಬನ್ನಿ, ಈಗ ನಾನು ದೀಪದ ಬಗ್ಗೆ ಮಾಹಿತಿ ಕೊಡ್ತಾ ಹೋಗ್ತೇನೆ. ನೋಡಿ, ಈ ಒಂದು ದೀಪ ನಾನು ಹೊಸದಾಗಿ ತೆಗೆದುಕೊಂಡಿರುವಂಥದ್ದು. ಈ ಒಂದು ದೀಪ ನಿಮಗೆ ಮಿಶೋಲ್ಲೂ ಸಿಗುತ್ತೆ, ಫ್ಲಿಪ್ಕಾರ್ಟ್ನಲ್ಲೂ ಕೂಡ ಸಿಗುತ್ತೆ. ನಾನು ಮಿಶೋನಲ್ಲಿ ಬೈ ಮಾಡಿದ್ದೇನೆ. ಹಾಗೆಯೇ ಈ ಒಂದು ದೀಪ ನಾನು ಏನಕ್ಕೆ ತೆಗೆದುಕೊಂಡಿದ್ದೇನೆ ಅಂದರೆ, ಇಷ್ಟು ದಿವಸ ನಾನು ಮಣ್ಣಿನ ದೀಪವನ್ನು ಹಚ್ತಾ ಇದ್ದೆ. ಇವತ್ತು ನನಗೆ ಕಲ್ಲಿನ ದೀಪ ತೆಗೆದುಕೋಬೇಕು ಅಂತ ಅನ್ನಿಸ್ತು. ಕಾರಣ ಏನಪ್ಪ ಅಂತಂದರೆ, ನಿಮ್ಗೆ ಗೊತ್ತಿರುವಂಥದ್ದೇ, ಒರಳು ಕಲ್ಲು ಎಲ್ಲವನ್ನು ಕೂಡ ನಾವು ಲಕ್ಷ್ಮೀ ಸಂಕೇತ ಅಂತೇಳಿ ಉಪಯೋಗಿಸ್ಕೊಳ್ತೇವೆ. ಹಾಗಾಗಿ ನಾನು ಅದರ ಒಂದು ಸಾಂಕೇತಿಕವಾಗಿ ನಾನು ಈ ಒಂದು ದೀಪವನ್ನು ತೆಗೆದುಕೊಂಡಿದ್ದೇನೆ. ಇದು ನನಗೆ ತುಂಬಾ ಇಷ್ಟ ಆಯಿತು. ಇದಕ್ಕೆ ನಾನು 164 ರೂಪಾಯಿಯನ್ನು ಕೊಟ್ಟಿದ್ದೇನೆ. ಮೊದಲು ನಾವು ಹೊಸದಾಗಿ ತೆಗೆದುಕೊಂಡು ಬಂದಾಗ ಮೊದಲು ನಾವು ಅದನ್ನು ಚೆನ್ನಾಗಿ ಶುದ್ಧಿ ಮಾಡಿ ನಂತರದಲ್ಲಿ ನೀರಿನಲ್ಲಿ ಒಂದು ದಿವಸ ಸಂಪೂರ್ಣವಾಗಿ ನೆನೆಸಿಟ್ಟು ಆಮೇಲೆ ಅದನ್ನು ಚೆನ್ನಾಗಿ ಒಣಗಿಸಿ ಆಮೇಲೆ ನಾವು ಅದನ್ನು ಉಪಯೋಗಿಸ್ಕೊಳ್ಳೋಕ್ಕೆ ಬರ್ತದೆ. ಹಾಗೆ ನೋಡಿ, ಈ ಒಂದು ದೀಪವನ್ನು ನೀವು ಪ್ರಾರಂಭ ಮಾಡುವಂಥ ಸಂದರ್ಭದಲ್ಲಿ ಆದಷ್ಟು ಶುಕ್ರವಾರದಿಂದ ಪ್ರಾರಂಭ ಮಾಡಿ ತುಂಬಾ ಒಳ್ಳೆಯದು. ಹಾಗೆ ನಾವು ಈ ಒಂದು ದೀಪಾರಾಧನೆ ಮಾಡುವಂಥ ಸಂದರ್ಭದಲ್ಲಿ ನೀವು ಇದನ್ನ ಹಿಂದಿನ ದಿವಸವೇ ಸಿದ್ಧತೆ ಮಾಡಿಕೊಳ್ಳಬಹುದು ಅಥವಾ ಅವತ್ತೇ ಸಿದ್ಧತೆ ಮಾಡಿಕೊಳ್ಳಬಹುದು. ನಾನು ಮೊದಲು ಅರಿಶಿಣ ಮತ್ತು ಶ್ರೀಗಂಧವನ್ನು ಮಿಕ್ಸ್ ಮಾಡಿಕೊಂಡು ಈ ದೀಪಕ್ಕೆ ಹಚ್ತಾ ಇದ್ದೇನೆ. ಹಾಗಾಗಿ ನಿಮಗೆ ಅರಿಶಿಣ ಬಣ್ಣ ಸ್ವಲ್ಪ ಡಾರ್ಕ್ ಆಗಿ ಕಾಣಿಸ್ತಾ ಇದೆ. ನಾನು ಈ ದೀಪಕ್ಕೆ ಸಂಪೂರ್ಣವಾಗಿ ಹಚ್ತಾ ಇದ್ದೇನೆ. ಹಾಗೆ ತಳಭಾಗದಲ್ಲೂ ಕೂಡ ಹಚ್ಚಬೇಕು. ಲಕ್ಷ್ಮೀ ಅಮ್ಮನವರ ವಾಸವಿರುತ್ತದೆ, ಹಾಗಾಗಿ ತಳಭಾಗದಲ್ಲೂ ಹಚ್ಚಬೇಕು, ಮೇಲ್ಭಾಗದಲ್ಲೂ ಹಚ್ಚಬೇಕಾಗುತ್ತದೆ. ಇದನ್ನು ನೀವು ಯಾವ ಒಂದು ಸಮಯದಲ್ಲಿ ಹಚ್ಚಬೇಕು ಅಂತಂದರೆ, ಬೆಳಗ್ಗೆ ನೀವು ಅಡುಗೆಯನ್ನು ಪ್ರಾರಂಭ ಮಾಡ್ತಿರಲ್ಲ, ಒಂದು ಸಂದರ್ಭದಲ್ಲಿ ನೀವು ಈ ಒಂದು ದೀಪವನ್ನು ಹಚ್ಚಿ ನಂತರದಲ್ಲಿ ನೀವು ಅಡುಗೆ ಮಾಡುವುದಕ್ಕೆ ಪ್ರಾರಂಭ ಮಾಡುವುದು ತುಂಬಾ ಒಳ್ಳೆಯದು. ಅಥವಾ ಸಂಜೆಯ ಸಮಯದಲ್ಲಿ ನೀವು ದೇವರ ಮನೇಲಿ ದೀಪಾರಾಧನೆ ಮಾಡ್ತಿರಲ್ಲ, ಆ ಒಂದು ಸಂದರ್ಭದಲ್ಲೂ ಕೂಡ ನೀವು ಈ ಒಂದು ದೀಪವನ್ನು ಹಚ್ಚಿ ನೀವು ಮನೇಲಿ ಹಚ್ಚೋ ಸಂದರ್ಭದಲ್ಲಿ ಅಡುಗೆ ಮನೇಲೂ ಕೂಡ ನೀವು ಹಚ್ಚಿಡ್ಬೋದು. ನೋಡಿ, ನಾವು ಇದನ್ನ ಯಾವ ಕಾರಣಕ್ಕೋಸ್ಕರ ಹಚ್ಚಬೇಕು, ಅದರ ಫಲಗಳೇನಪ್ಪ, ಪ್ರಯೋಜನಗಳೇನು ಅನ್ನುವುದಾದರೆ, ಮನೆಯಲ್ಲಿ ಯಾವಾಗಲೂ ಕೂಡ ನಮಗೆ ಆಹಾರದ ಅಭಾವ ಇರಲಾರದು. ಅದರ ಜೊತೆಯಲ್ಲಿ ಕುಟುಂಬದಲ್ಲಿ ಯಾವಾಗಲೂ ಕೂಡ ಆರೋಗ್ಯ ಮತ್ತು ಮನಶಾಂತಿ ಹೆಚ್ಚಾಗ್ತಾ ಹೋಗುತ್ತದೆ. ಆಮೇಲೆ ದೇವರ ಅನುಗ್ರಹ ಮತ್ತು ವಾಸ್ತು ಶುದ್ಧತೆ ಹೆಚ್ಚಾಗ್ತಾ ಹೋಗುತ್ತದೆ. ಕೆಲವೊಂದು ಮನೆಯಲ್ಲಿ ನಾವು ಬಾಡಿಗೆ ಮನೆಗೆ ಹೋಗ್ತೇವೆ, ಸರಿಯಾಗಿ ವಾಸ್ತು ಇರೋದಿಲ್ಲ, ಅವೆಲ್ಲವೂ ಕೂಡ ಸರಿಯಾಗ್ತಾ ಹೋಗುತ್ತದೆ. ಆಮೇಲೆ ಅಡುಗೆ ಮನೆಯಲ್ಲಿ ಒಂದು ದುಷ್ಟ ದೃಷ್ಟಿ ಅಥವಾ ನಕಾರಾತ್ಮಕತೆ ಶಕ್ತಿ ಎಲ್ಲವೂ ಕೂಡ ದೂರವಾಗ್ತದೆ. ಅಂದರೆ ನೀವು ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾ ಇದ್ರೆ ಎಲ್ಲ ಕೆಲವೊಬ್ರು ಬಂದು ಬಂದು ಹೇಳ್ಬೋದು ನಿಮಗೆ, ಇವತ್ತು ತುಂಬ ಚೆನ್ನಾಗಿ ಮಾಡಿದ್ರಿ ಅಂತೇಳಿ, ಅದೇ ಒಂದು ದೃಷ್ಟಿ ಆಗ್ಬೋದು ಅಥವಾ ಮನೆಗೆ ದೃಷ್ಟಿ ಆಗ್ಬೋದು. ನೀವು ಈ ರೀತಿ ಅಡುಗೆ ಮನೆಯಲ್ಲಿ ನೀವು ಒಂದು ದೀಪಾರಾಧನೆ ಮಾಡೋದ್ರಿಂದ ಮನೆಯಲ್ಲಿ ಎಲ್ಲ ರೀತಿಯ ನಿಮಗೆ ಒಳಿತನ್ನು ನೀವು ಕಾಣ್ತಾ ಹೋಗ್ಬೋದು. ಹಾಗಾಗಿ ಆಮೇಲೆ ಕೆಲವೊಬ್ರು ಮನೆಯಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು, ಕೆಲವೊಬ್ರು ಅಡುಗೆ ಮಾಡಿರ್ತಾರೆ, ಇವತ್ತು ಬೆಳಗ್ಗೆ ಮಾಡಿದ್ದೆ ಸಂಜೆ ಅಳಸೋಗುವಂಥ ಸಂದರ್ಭದಲ್ಲಿ ಆಗಿರುತ್ತೆ. ಅವೆಲ್ಲವೂ ಕೂಡ ಒಂದು ದೃಷ್ಟಿದೋಷವಾಗಿರುವಂಥದ್ದು ಅಥವಾ ಬೇಗನೆ ಕೆಟ್ಟೋಗುವಂಥದ್ದು ಈ ಥರ ಎಲ್ಲ ಆಗ್ತಾ ಇರುತ್ತೆ. ಹಾಗಾಗಿ ನೀವು ಇವೆಲ್ಲವನ್ನು ಪರಿಹಾರ ಮಾಡಿಕೊಳ್ಳಲು ನೀವು ಒಂದು ದೀಪಾರಾಧನೆ ಮಾಡ್ಬೋದು. ಇದೇ ಮಣ್ಣಿನ ದೀಪ, ಕಲ್ಲಿನ ದೀಪ ತೆಗೆದುಕೋಬೇಕು ಅಂತ ನಾನು ಹೇಳ್ತಾ ಇಲ್ಲ, ಮಣ್ಣಿನ ದೀಪವನ್ನೇ ಹಚ್ಚಿ. ನಾನು ಕೂಡ ಇಷ್ಟು ದಿವಸ ಮಣ್ಣಿನ ದೀಪವನ್ನೇ ಹಚ್ತಾ ಇದ್ದೆ ಇಷ್ಟು ವರ್ಷಗಳು. ನನಗೆ ಈಗ ಒಂದು ಆನ್ಲೈನಲ್ಲಿ ನೋಡಿ ನನಗೆ ಇದು ತೆಗೆದುಕೋಬೇಕು ಅನಿಸ್ತು, ಹಾಗಾಗಿ ತೆಗೆದುಕೊಂಡಿದ್ನಲ್ಲ ಅಂತೇಳಿ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ ಅಷ್ಟೇ. ನೋಡಿ, ನಾವು ಕಲ್ಲಿಗೆ ನಾವು ಸುತ್ತಲೂ ಅರಿಶಿಣವನ್ನು ಹಚ್ಚಿ, ಅರಿಶಿಣ ಕುಂಕುಮವನ್ನು ಹಚ್ಚಿ, ಮಧ್ಯದಲ್ಲಿ ನಾನು ದೀಪಕ್ಕೆ ಹಾಕುವಂಥ ಎಣ್ಣೆನೇ ಹಾಕಿದ್ದೇನೆ. ಅದರಲ್ಲಿ ಬೇರೆ ಯಾವುದು ವಿಶೇಷತೆಗೆ ನಾನೇನು ಹಾಕಿಲ್ಲ. ನಾನು ಪ್ರತಿನಿತ್ಯವೂ ಕೂಡ ಎಣ್ಣೆನೇ ಹಾಕೋದು, ತುಪ್ಪ ಆ ಥರ ಬಳಸೋದಿಲ್ಲ. ಅದರ ನಂತರದಲ್ಲಿ ಎರಡು ಬತ್ತಿಯನ್ನು ಒಂದು ಬತ್ತಿಯನ್ನಾಗಿ ಮಾಡಿ ನಾವು ದೀಪಕ್ಕೆ ಬತ್ತಿಯನ್ನು ಹಾಕಿ ನಾವು ನಂತರದಲ್ಲಿ ಒಂದು ಹೂವನ್ನು ಇಟ್ಟು ಆ ಯಾವ ಒಂದು ದಿಕ್ಕಿನಲ್ಲಿ ನಾವು ಈ ದೀಪಾರಾಧನೆ ಮಾಡಬೇಕಪ್ಪ ಅಂತಂದರೆ, ಹಾಗೆ ನೋಡಿ, ಈ ಒಂದು ದೀಪಾರಾಧನೆ ಮಾಡುವ ಸಂದರ್ಭದಲ್ಲಿ ಮೊದಲು ನಾವು ನೆಲಕ್ಕೆ ಅರಿಶಿಣವನ್ನು ಹಚ್ಚಿ, ಹಾಗೆಯೇ ನಿಮಗೆ ನೆಲದಲ್ಲಿ ಹಚ್ಚೋದಕ್ಕೆ ಆಗೋದಿಲ್ಲ ಅಂದರೆ ಒಂದು ಪುಟ್ಟದಾದ ಮಣೆಯನ್ನು ಸಿದ್ಧತೆ ಮಾಡಿಟ್ಕೊಂಡು ಪ್ರತಿ ದಿವಸವೂ ಕೂಡ ನೀವು ಆ ಮಣೆ ಮೇಲೆ ರಂಗೋಲಿಯನ್ನು ಹಾಕಿಕೊಂಡು ನೀವು ಈ ಒಂದು ದೀಪಾರಾಧನೆ ಮಾಡಬಹುದು. ರಂಗೋಲಿಯನ್ನು ಆದಷ್ಟು ಅಕ್ಕಿ ಹಿಟ್ಟಿನಲ್ಲಿ ಹಾಕಿ, ಹಾಗೆಯೇ ದೀಪ ಹಚ್ಚುವಂಥ ಸಂದರ್ಭದಲ್ಲಿ ನೀವು ಈ ಒಂದು ಮಂತ್ರವನ್ನು ಹೇಳ್ಕೊಂಡು ದೀಪಾರಾಧನೆ ಮಾಡಿದರೆ ತುಂಬಾನೇ ಒಳ್ಳೆಯದು. ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧಾರ್ಥಂ ಭಿಕ್ಷಾಂ ದೇವಿ ಚ ಪಾರ್ವತಿ ಅಂತ ಹೇಳಿ ನೀವು ಈ ಒಂದು ಮಂತ್ರವನ್ನು ಹೇಳ್ಕೊಂಡು ನೀವು ಮಾಮೂಲಿ ಮ್ಯಾಚ್ ಬಾಕ್ಸಿಂದಲೇ ನೀವು ಏನು ದೀಪಾರಾಧನೆ ಮಾಡ್ಬೋದು. ಇದನ್ನು ದಿನನಿತ್ಯನೂ ಮಾಡಬೇಕು. ಹಾಗೆ ಯಾವ ದಿಕ್ಕಿನಲ್ಲಿ ಹಚ್ಚಬೇಕಪ್ಪ ಅಂತ ಅಂದರೆ, ನಿಮಗೆ ಗೊತ್ತಿರುವ ಹಾಗೆ ಅಡುಗೆ ಮನೆ ಯಾವಾಗಲೂ ಕೂಡ ಆಗ್ನೇಯ ದಿಕ್ಕು ಅಥವಾ ಪೂರ್ವ ದಿಕ್ಕಾಗಿರುತ್ತದೆ. ಹಾಗಾಗಿ ನಾನು ಇವತ್ತು ನಿಮಗೆ ಆಗ್ನೇಯ ಮೂಲೆಯಲ್ಲಿ ನಿಮಗೆ ಈ ಒಂದು ದೀಪಾರಾಧನೆ ತಿಳಿಸಿಕೊಡ್ತಾ ಇದ್ದೇನೆ. ಈ ದೀಪದ ಬೆಳಕು ಯಾವ ರೀತಿ ಇರಬೇಕು ಅಂತಂದ್ರೆ ಅದರ ಮುಖ, ಅಂದರೆ ದೀಪದ ಬೆಳಕಿನ ಮುಖ ಆದಷ್ಟು ಉತ್ತರ ಅಥವಾ ಪೂರ್ವ ದಿಕ್ಕಿಗೆ ಮುಖ ಮಾಡಿ ನೋಡಿಕೊಳ್ಳಬೇಕು. ಆ ರೀತಿಯಲ್ಲಿ ನೀವು ಈ ಒಂದು ದೀಪಾರಾಧನೆ ಮಾಡಿದರೆ ಒಳ್ಳೆಯದು. ಅಂದರೆ ನಾನು ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ಎಲ್ಲರೂ ಕೂಡ ಆಗ್ನೇಯ ಮೂಲೆನೇ ಸಿಗೋದಿಲ್ಲ, ಅಥವಾ ಉತ್ತರ ಸಿಗ್ಬೋದು, ಪೂರ್ವ ಸಿಗ್ಬೋದು, ಈ ರೀತಿಯಾಗಿ. ಹಾಗಾಗಿ ನಿಮ್ಮ ಒಂದು ಮನೆಯ ಒಂದು ಅಡುಗೆ ಮನೆ ಯಾವ ರೀತಿ ಇರುತ್ತೋ ಆ ರೀತಿಯಾಗಿ ನೀವು ದೀಪಾರಾಧನೆ ಮಾಡಿಕೊಳ್ಳಿ. ನೋಡಿ, ಈ ರೀತಿಯಾಗಿ ನೀವೊಂದು ವಿಶೇಷವಾಗಿ ದಿನನಿತ್ಯನೂ ನೀವು ದೀಪಾರಾಧನೆ ಮಾಡೋದ್ರಿಂದ ಆಮೇಲೆ ನೀವು ಅನ್ಕೋಬೋದು ಒಂದೊಂದ್ಸಲ ಮಿಸ್ ಆಗುತ್ತೆ ಅಂದರೆ ಖಂಡಿತವಾಗ್ಲೂ ತೊಂದರೆ ಏನಿಲ್ಲ. ನಿಮಗೆ ಎಷ್ಟು ದಿವಸ ಆಗುತ್ತೋ ಅಷ್ಟು ದಿವಸನೇ ನೀವು ಒಂದು ವಾರದಲ್ಲಿ ಒಂದು ದಿವಸ ಸಿಗ್ಬೋದು, ಒಂದೊಂದು 2-3 ದಿವಸ ಸಿಗ್ಬೋದು. ಈಗ ನಿಮಗೆ ಯಾವಾಗೆಲ್ಲ ಆಗುತ್ತೋ ಆಗ ದೀಪಾರಾಧನೆ ಮಾಡಿ. ದಿನನಿತ್ಯ ನೀವು ಬೆಳಗ್ಗೆ ನೀವು ಅಡುಗೆ ಮಾಡುವಂಥ ಮುಂಚೆನೇ ನೀವು ಈಗ ಗುರುವಾರ ನೀವು ರಾತ್ರಿ ಎಲ್ಲ ಸಿದ್ಧತೆ ಮಾಡಿಕೊಂಡು ಆಮೇಲೆ ಶುಕ್ರವಾರ ಬೆಳಗ್ಗೆ ನೀವು ಒಂದು ಈ ದೀಪವನ್ನು ಹಚ್ಬಿಟ್ಟು ಅಡುಗೆ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗ್ತಾ ಹೋಗುತ್ತದೆ. ನಿಮ್ಮಲ್ಲಿ ಕೂಡ ಆರೋಗ್ಯದ ಬದಲಾವಣೆಗಳನ್ನು ಕೂಡ ನೀವು ನೋಡ್ತಾ ಹೋಗ್ತೀರಿ. ಇದೊಂದು ವಿಶೇಷವಾದ ದೀಪಾರಾಧನೆ, ಕಾರ್ತಿಕ ಮಾಸ ಅಂತ ಅಲ್ಲ, ಪ್ರತಿನಿತ್ಯವೂ ಕೂಡ ಈ ಒಂದು ದೀಪಾರಾಧನೆ ಮಾಡಿ.
ಈ ಒಂದು ದೀಪಾರಾಧನೆ ಮಾಡುವಂಥ ಸಂದರ್ಭದಲ್ಲಿ ಮಣ್ಣಿನ ದೀಪ ಹಚ್ಬೋದು, ಈ ತರ ಕಲ್ಲಿನ ದೀಪ ತೆಗೆದುಕೋಬಹುದು, ಅಥವಾ ನಿಮ್ಮ ಮನೇಲಿರುವಂಥ ಹಿತ್ತಾಳೆ ದೀಪವನ್ನೇ ನೀವು ಉಪಯೋಗಿಸ್ಕೋಬಹುದು, ಬೆಳ್ಳಿ ದೀಪ ಉಪಯೋಗಿಸ್ಕೋಬಹುದು. ನಿಮ್ಮ ಅಂಶ ಯಾವ ರೀತಿ ನೀವು ದೀಪಾರಾಧನೆ ಬೇಕಾದ್ರೂ ಮಾಡ್ಬೋದು. ಆದ್ರೆ ಆದಷ್ಟು ಅಡುಗೆ ಮನೆ ದೀಪ ಹಚ್ಚೋದನ್ನ ಮಾತ್ರ ಮರಿಬೇಡಿ. ಪ್ರತಿನಿತ್ಯ ಹಚ್ಚಿ ತುಂಬಾನೇ ಒಳ್ಳೇದು. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರುವಂಥ ಮಾಹಿತಿ ಹೇಗಿತ್ತು ಅಂತೇಳಿ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.